ನಂಬಿಕೆಯ ನಂಟು.
ರಾಮು ಮತ್ತು ಸೀತಾ ಎಂಬ ದಂಪತಿ ಒಂದು ಪುಟ್ಟ ಹಳ್ಳಿಯಲ್ಲಿ ಸುಖವಾಗಿ ಜೀವನ ನಡೆಸುತ್ತಿದ್ದರು. ರಾಮು ಹೊಲದಲ್ಲಿ ದುಡಿದರೆ, ಸೀತಾ ಮನೆಯ ಕೆಲಸದಲ್ಲಿ ತೊಡಗಿಕೊಂಡಿದ್ದಳು.
ಅವರ ದಾಂಪತ್ಯ ಜೀವನ ಪ್ರೀತಿಯಿಂದ ಕೂಡಿದರೂ, ಕೊನೆಯ ತಿಂಗಳಿನಿಂದ ಸೀತಾ ನಿಜಕ್ಕೂ ಉದಾಸೀನಳಾಗಿದಳು.
ರಾಮು ಕಾರಣ ಕೇಳಿದಾಗಲೂ
ಅವಳು ಸಮಾಧಾನಕರ ಉತ್ತರ ಕೊಡಲಿಲ್ಲ. ಒಂದು ದಿನ, ರಾಮು ಕಾಳಜಿ ತಾಳದೆ ಅವಳಿಗೆ ಪ್ರೀತಿಯಿಂದ ಕೇಳಿದನು, "ಸೀತಾ, ನೀನು ಹಳಿಯಂತೆ ನಗುವುದಿಲ್ಲ. ಏನಾಯಿತು?" ಅವಳು ಕಣ್ಣೀರಿಟ್ಟಳು ಮತ್ತು ಹೇಳಿದಳು, "ನಾನು ಎಲ್ಲವನ್ನೂ ಸರಿಯಾಗಿ ನೋಡಿಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ, ಆದರೆ ಮನೆಯ ಖರ್ಚು ಹೆಚ್ಚಾಗಿದೆ. ನಾನು ನಿನ್ನ ಮೇಲೆ ಹೆಚ್ಚು ಭಾರವಾಗುತ್ತಿದ್ದೇನೆ.
ರಾಮು ನಗುತ್ತಾ ಅವಳ ಕೈ ಹಿಡಿದನು.
ನಮ್ಮ ಸಂಬಂಧ ಹಣದಿಂದ ಅಲ್ಲ, ನಂಬಿಕೆ ಮತ್ತು ಪ್ರೀತಿಯಿಂದ ನಿಂತಿದೆ. ನೀನು ನನ್ನೊಂದಿಗೆ ಇದ್ದರೆ, ಎಲ್ಲ ಕಷ್ಟಗಳನ್ನು ಎದುರಿಸಬಹುದು." ಆ ಮಾತು ಕೇಳಿ, ಸೀತಾ ಹೃದಯ
ತುಂಬಿ ಬಂದಳು.
ಅಂದಿನಿಂದ, ಅವಳ ಮುಖದಲ್ಲಿ ಮತ್ತೆ ನಗು ಮೂಡಿತು. ಆ ದಂಪತಿ ಎದುರಿಸಿದ ಕಷ್ಟಗಳು ಅನೇಕವಾಗಿದ್ದರೂ, ಅವರ ನಂಬಿಕೆ ಮತ್ತು ಪ್ರೀತಿ ಅವರನ್ನು ಸದಾ ಒಟ್ಟಿಗೆ ಇಟ್ಟಿತು. ಅವರು ಅರ್ಥ ಮಾಡಿಕೊಂಡದ್ದು ಏನೆಂದರೆ, ಸಂತೋಷ ಹಣದಿಂದ.